ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 79 ವರ್ಷ ಆಗೋಗಿ ಸುಮಾರು 79 ವರ್ಷ ಆಗಿದೆ. ಆದರೂ ಕೂಡ ತಾಲೂಕು ಕಚೇರಿ ಇರ್ಬೋದು ಅಥವಾ ಪಂಚಾಯತಿ ಕಾರ್ಯಾಲಯಗಳಿರ್ಬೋದು ಅಥವಾ ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಈ ದೇಶದ ಪ್ರಜೆ ಚಪ್ಪಲಿ ಸವಸಿ ಸವಸಿ ತನ್ನ ಬದುಕಿನ ಅರ್ಧದಷ್ಟು ಆಯುಷನ್ನ ಕಳೆದಿರ್ತಾನೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಸ್ಟೋರಿ ಇದು. ಆದರೆ ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಜೊತೆ ಇರೋರು ಶ್ರೀಯುತ Shivashankar ಅವರು. ಇವರೊಬ್ಬರು ಹಿರಿಯ ಪತ್ರಕರ್ತರು. ಇವ್ರಿಗೂ ಕೂಡ ಯಾವ ರೀತಿ ಅಲಸಿದ್ದಾರೆ ಅಂತಂದರೆ, ನಿಜಕ್ಕೂ ಇದು ಬಹಳ ದುಃಖದ ಸಂಗತಿ, ಒಂದು ಶೋಚನೀಯ ಸಂಗತಿ ಇದು. ಪ್ರತಿಯೊಂದನ್ನು ಅವರು ನಿಮಗೆ ಇಂಚಿಂಚು ವಿವರವಾಗಿ ತಿಳಿಸ್ತಾರೆ. ಮಿಸ್ ಮಾಡ್ದೇ ಕಡೆ ತನಕ ನೋಡಿ. ಬನ್ನಿ, ಅವ್ರು ಏನು ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ. ಹೇಳಿ ಸರ್, ಏನು ಒಂದು ಕುಂದೂರು ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಕಳೆದ ಎಷ್ಟು ವರ್ಷಗಳಿಂದ, ಎಷ್ಟು ದಿನಗಳಿಂದ ಅಲಿತಾ ಇದ್ದೀರಾ?
ಸುಮಾರು 10 ತಿಂಗಳಾಯಿತು ಸರ್ ನಾನು ಅಲೆಯಕ್ಕೆ ಶುರು ಮಾಡಿ. ಇದು ನನ್ನ ಪತ್ನಿಯವರಿಗೆ ಸಂಬಂಧಪಟ್ಟಂಥ ಒಂದು ಆಸ್ತಿ ವಿಚಾರ, ಖಾತೆ ಮಾಡಿಕೊಡೋ ವಿಚಾರ. ಭಾಗಾಂಶದಲ್ಲಿ ನಮ್ಮ ಮಾವನವರಿಗೆ, ನಮ್ಮ ಪತ್ನಿಯವರ ತಂದೆಗೆ ಅರ್ಧ ಮನೆ ಭಾಗ ಅಂತ ಬಂದಿದೆ. ಅದನ್ನು ಭಾಗದ ಪತ್ರದ ಸೇರಿಸಂತೆ ನಾವು ಪಂಚಾಯತಿ ಪಾಲ್ಪರಿಗೆ ಸೇರಿಸಿದಂತೆ ನಮಗೆ ಖಾತೆ ಮಾಡಿಕೊಡಿ ಅಂತ ಅರ್ಜಿ ಕೊಟ್ಟಿದ್ವಿ. ಅವರು ಏನು ಮಾಡಿದ್ದಾರೆ ಅಂತಂದರೆ, ಬೇರೆಯವ್ರಿಗೆ, ಅವರ ದೊಡ್ಡಪ್ಪವ್ರ ಮಗನಿಗೆ ಖಾತೆ ಮಾಡ್ಕೊಟ್ಬಿಟ್ಟು ಮನೆಯೂ ಕಟ್ಸ್ಬಿಟ್ಟವ್ರೆ ವಿತೌಟ್ ಲೈಸೆನ್ಸ್.
ದೊಡ್ಡಪ್ಪ ಅವ್ರ ಮಗನಿಗೆ ಖಾತೆ ಮಾಡಿದ್ದಾರೆ ಅಂತಂದರೆ ಯಾವ ರೀತಿ ಸರ್?
ಯಾವ ರೀತಿ ಅಕ್ರಮ ಖಾತೆ ಮಾಡಿದ್ದಾರೆ ಇವರು, ಡಾಕ್ಯುಮೆಂಟ್ಸೇ ಸರಿಯಾಗಿ ತೊಗೊಂಡಿಲ್ಲ.
ಸರ್, ಅದು ಯಾವ ರೀತಿ ನಿಮ್ಮ ಶ್ರೀಮತಿಯವರ ಗಮನಕ್ಕೆ ಬರದಂಗೆ, ನಿಮ್ಮ ಯಾರ ಗಮನಕ್ಕೂ ಬರ್ದೇನೆ ಆ ರೀತಿ ಪರಭಾರೆ ಮಾಡಲಿಕ್ಕೆ ಯಾವ ರೀತಿ ಸಾಧ್ಯ ಸರ್?
ನೋಡಿ, ನಾನು ನನ್ನ ಶ್ರೀಮತಿಯವರು ಮೊದಲು ಅರ್ಜಿ ಕೊಟ್ಟಾಗ ಖಾತೆ ಮಾಡಿಕೊಡ್ತೀವಿ ಅಂತ PDO Krishna ಅವರು ಹೇಳಿದರು. ಅದಾದ ನಂತರ ಏನು ಮಾಡಿದ್ರು ಅಂತಂದರೆ ಸುಮ್ಮನೆ ಅಲಿಸಿದ್ರು. ಅದಾದಮೇಲೆ ನಾನು ಎಲ್ಲೋ ವಂಶವೃಕ್ಷ ರಾಂಗ್ ಆಗಿರ್ಬೋದು ಅಂತ ಡೌಟ್ ಮೇಲೆ ನಾನು ಇವ್ರಿಗೆ ದಾಖಲಾತಿ ಕೇಳಿ ಅರ್ಜಿ ಕೊಟ್ಟೆ, ಮಾಹಿತಿ ಹಕ್ಕಲ್ಲಿ ಅರ್ಜಿ ಕೊಟ್ಟೆ. ಅದಕ್ಕೆ ಒಂದು ಆನ್ಸರ್ ಮಾಡಿದ್ರು, ಬನ್ನಿ ದಾಖಲಾತಿ ರೆಡಿ ಇದೆ ತೊಗೊಂಡೋಗಿ ಬನ್ನಿ ಅಂತ. ನಾನು ಅದಾದಮೇಲೆ ಒಂದು 50 ಸತಿ ಬಂದಿರ್ಬೋದು, ಒಂದು 500 ಸತಿ ಫೋನ್ ಮಾಡಿರ್ಬೋದು. ಆದರೆ ಬಂದಾಗೆಲ್ಲ ಅದು ಇದು ಕುಂಟನಪ್ಪ ಹೇಳೋದು, ಅದೇ ಅಲ್ಲೇ ಇದೆ ನೀವು ಅಲ್ಲೇ ಅವ್ರನ್ನೇ ಕರೆಸ್ತೀನಿ ಮಾತಾಡ್ತೀನಿ ಅಂತ, ಮತ್ತು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ ಅಂತ ಹೇಳೋದು. ಇವತ್ತವರೆಗೂ ಡಾಕ್ಯುಮೆಂಟ್ಸ್ ಕೊಡಲಿಲ್ಲ ಅಥವಾ ನಮ್ಮ ಖಾತೆನೂ ಮಾಡಿಕೊಡ್ಲಿಲ್ಲ. ಏನಿದೆ ಅದನ್ನು ಖಾತೆ ಡಾಕ್ಯುಮೆಂಟ್ಸ್ ಕೊಡೋಕ್ಕೇನು ಇವ್ರಿಗೆ, ಅಥವಾ ಕರೆಕ್ಟಾಗಿ ನಮ್ಮದು ಪಂಚಾಯತಿ ಪಾಲ್ಕರಿಗೆ ನಾವು ಕೊಟ್ಟಿದ್ದೀವಿ ಖಾತೆ ಮಾಡಿಕೊಡೋಕ್ಕೇನು ಇವ್ರಿಗೆ? ಒಟ್ಟು ಕುಟುಂಬದ ಆಸ್ತಿ ಅಂತ ಹೇಳಿದ್ಮೇಲೆ ಒಟ್ಟು ಕುಟುಂಬದಲ್ಲಿ ಯಾರ್ದೋ ಒಬ್ಬರ ಹೆಸ್ರಿಗಾಗಿದೆ, ಅದು ನೆಕ್ಸ್ಟ್ ಇನ್ನೊಬ್ಬರ ಹೆಸ್ರಿಗೆ ವಂಶವೃಕ್ಷ ತೊಗೋಬೇಕಲ್ಲ ಅವ್ರ ಅಣ್ಣ ತಮ್ಮದಿರ್ದು, ಅವ್ರದ್ದು ಒಪ್ಪಿಗೆ ಇಲ್ದೇ ಹೆಂಗೆ ಮಾಡ್ತಾರೆ ಇವರು ಖಾತೆನ? ಯಾವ ಆಧಾರದ ಮೇಲೆ ಮಾಡಿದ್ರು? ಇರಲಿ, ವಂಶವೃಕ್ಷನ ಕರೆಕ್ಟಾಗೆ ಕೊಟ್ಟಿರಲಿ ಅವರು, ಅಥವಾ ರಾಂಗಾರು ಕೊಟ್ಟಿರಲಿ. ವಂಶವೃಕ್ಷದಲ್ಲಿ ಇರೋರು ಎಲ್ಲಾರ್ದು ಒಪ್ಪಿಗೆ ಬೇಕಲ್ಲ ಒಬ್ಬರ ಹೆಸರು ಖಾತೆ ಮಾಡ್ಬೇಕಾರೆ, ಆ ಒಪ್ಪಿಗೆ ಇಲ್ದೇ ಹೆಂಗೆ ಮಾಡ್ತಾರೆ ಇವರು?
ನಿಮ್ಮ ಶ್ರೀಮತಿಯವರ ಒಂದು ಆಸ್ತಿಗೆ ಸಂಬಂಧಪಟ್ಟಂಗೆ ಪರಭಾರೆ ಆಯ್ತಲ್ಲ, ಅದು ಎಷ್ಟನೇ ಇಸ್ವಿಲಿ ಪರಭಾರೆ ಆಗಿದೆ?
ಸರ್, ಅದು ಪರಬಾರಿ 2000 ಒಳಗಡೆನೇ ಆಗೋಗಿದೆ ಸರ್. ಪರಬಾರೆನೇ ಹೆಚ್ಚು ಕಮ್ಮಿ 30 ವರ್ಷದ ಒಳಗಡೆ ಆಗೋಗಿದೆ.
ಹ್ಞೂ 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 ಅಂದರೆ ಅದು ನಿಮಗಾಗಲಿ ನಿಮ್ಮ ಶ್ರೀಮತಿಯವ್ರ ಗಮನಕ್ಕೆ ಬಂದಿಲ್ಲ?
ನಾವು ನೋಡ್ಕೊಂಡಿಲ್ಲ ಅದನ್ನ, ನಮಗೂ ಗೊತ್ತಿಲ್ಲ. ಆಮೇಲೆ ಅದು ನಮ್ಮ ಪಂಚಾಯತಿ ಪಾಲ್ ಪರಿಕತ್ತಿತ್ತಲ್ಲ, ಅದ್ರ ಏನೆಲ್ಲ ಯಾರು ಏನೂ ಮಾಡೋಕ್ಕಾಗಲ್ಲ, ನಮ್ಮ ಪಡೆ ನಾವು ಇರೋಣ, ಏನು ನಾವೇನು ಮನೆಗೆ ಬರ್ತಿರ್ಲಿಲ್ಲ ಆವಾಗ.
ಹ್ಞೂ ಹ್ಞೂ ಹ್ಞೂ
ನಮಗೆ ಇಲ್ಲಿ ಜಮೀನು ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಮನೇನೂ ಒಂದು ಸ್ವಲ್ಪ ಒಂದು ಅಷ್ಟಾಗಲ ಮಾಡ್ಕೊಳ್ಳೋಣ, ಇಲ್ಲಿ ಬಂದು ಹೋಗಿರ್ಲಿ ಅಂತ ನಾವು ಆಮೇಲೆ ಸ್ಟಾರ್ಟ್ ಮಾಡ್ದೋ.
ಹ್ಞೂ
ಅಷ್ಟರಲ್ಲಿ ಇವರು ವಿತೌಟ್ ಲೈಸೆನ್ಸ್ ಮನೆಯೇ ಮಾಡಿಸಿದ್ರು. ಮನೆ ಮಾಡಿಸುವಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈ ಥರ ಮಾಡ್ತಾಯಿದ್ದಾರೆ ಅಂತ.
ಹ್ಞೂ
ಅದ್ರ ಮೇಲೂ ಕ್ರಮ ತಗೊಳ್ಳಿಲ್ಲ ಅವರು.
ಹ್ಞೂ
ಅವರಿಗೆ ಲೈಸೆನ್ಸು ಕೊಟ್ಟಿಲ್ಲ ಅಂತ ಅವರೇ ಹೇಳ್ತಾರೆ. ಲೈಸೆನ್ಸ್ ಇಲ್ಲದೆ ಮನೆ ಹೆಂಗೆ ಕಟ್ತಾರೆ?
ಸರ್, ಇವಾಗ ನಿಮ್ಮ ಶ್ರೀಮತಿಯವ್ರಿಗೆ ಸೇರಿದಂಥ ಒಂದು ಸ್ವತ್ತಿನಲ್ಲಿ ಈಗ ಅನುಭವದಲ್ಲಿ ಯಾರಿದ್ದಾರೆ?
ನಮ್ಮ ಹೆಂಗಸರು ದೊಡ್ಡಪ್ಪವ್ರ ಮಗ ಇದ್ದಾರೆ.
ಏನು ಮಾಡಿದ್ದಾರೆ ಅಲ್ಲಿ ಏನಾರು?
ಮನೆ ಕಟ್ತಾಯಿದ್ರು. ಮನೆ ಕಟ್ಟುವಾಗಲೇ ಅವ್ರ ದೊಡ್ಡಪ್ಪವ್ರ ಮಕ್ಳುಗಳು ಮನೆ ಕಟ್ಟುವಾಗಲೇ ಒಂದು ಭಾಗದ ನಮ್ಮದು, ಒಂದು ಭಾಗದ ಬಿಟ್ಟು ಕಟ್ಟಬೇಕು, ಇವರು ಈಗ ಮಾಡ್ತಾಯಿದ್ದಾರೆ ಅಂತ ದೂರು ಕೊಟ್ಟೆ ಇವ್ರಿಗೆ.
ಹ್ಞೂ
PDO ಅದನ್ನು ಫೋಟೋ ಸೇರಿಸ್ಕೊಟ್ಟಿದ್ದೀನಿ, ಫೋಟೋನ ತೆಗೆದು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಇವ್ರು ಏನೂ ಕ್ರಮ ತಗೊಳ್ಳಿಲ್ಲ ಅವಾಗ. ಅಷ್ಟೊತ್ತಿಗೆ ಒಳ್ಳೊಳಗಡೆನೆ ನಾವು ಮಳವಳ್ಳಿಲಿ ಇರ್ತೀವಿ, ಇವ್ರು ಇಲ್ಲಿರ್ತಾರೆ, ಏನು ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗಲ್ಲ. ಒಳ್ಳೊಳಗಡೆನೆ ಮಾಡಿಸ್ಬಿಟ್ಟವ್ರೆ ಮನೆನೇ, ಮನೆನೇ ಕಟ್ಟವ್ರೆ.
ಮನೆ ಕಟ್ಬಿಟ್ಟಿದ್ದಾರಾ? ಆ ಸೊತ್ತು ಎಲ್ಲಿದೆ ಅಂತ ತೋರಿಸ್ತೀರಾ?
ಇಲ್ಲೇ ನಡೀರಿ, ತೋರಿಸ್ತೀನಿ ನಾನು.
ಹ್ಞೂ ಸರ್, ಏನು ಒಂದು ನಿಮ್ಮ ಶ್ರೀಮತಿ ಅವರಿಗೆ ಬರಬೇಕಾಗಿದ್ದಂಥ ಒಂದು ಭಾಗಾಂಶದಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿದ್ರಲ್ಲ, ಯಾವುದು ಸರ್ ಆ ಜಮೀನು?
ಸರ್, ಇಲ್ಲಿ ಆ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಇಲ್ಲಿಂದ ಅಲ್ಲಿ ಮುಂದಿನವರೆಗೂ 3 ಎಕರೆ 35 ಕುಂಟೆ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಅದನ್ನು ಭಾಗಾಂಶದಲ್ಲಿ ಮರೆ ಮಾಚಿಬಿಟ್ಟು ಭಾಗ ಮಾಡಿಸಿದ್ದಾರೆ ಸರ್. ಹಿಂದೆ ಪಟೇಲರು ಶಿವಸ್ವಾಮಿ ಅಂತ ಅವರು ಭಾಗಕ್ಕೆ ಮುಖ್ಯಸ್ಥರಾಗಿ ಕೂತ್ಕೊಂಡು ಸೈನ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡಿದ್ದಾರೆ, ಇದನ್ನು ಬಿಟ್ಬಿಟ್ರು, ಇನ್ನು ಉಳಿದದ್ದನ್ನು ಭಾಗ ಮಾಡಿಸಿದ್ರು ಸರ್. ನಮಗೆ ಇಷ್ಟೇ ಅಂದ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ದೋ ಸರ್. ಇಲ್ಲಿ ಜಮೀನನ್ನ, ಈ ಜಮೀನು ಕೊಟ್ಬಿಟ್ಟು ಹೋಗ್ಲಿ ಅಂತ ತುಂಬ ಕಿರುಕುಳ ಕೊಟ್ಟರು ಸರ್.
ಹ್ಞೂ
ಬೋರು ಹಾಕ್ಸಿದ್ದೀವಿ, ನುಗ್ಗೆ ಹಾಕ್ಸಿದೆ, ಇದೆಲ್ಲ ತೆಕ್ಲಾಗೋಕ್ಕೆ ಹಾಳಾಗೋಕ್ಕೆ ಕಾರಣ.
ಹ್ಞೂ
ಆಮೇಲೆ ಫೆನ್ಸಿಂಗ್ ಹಾಕ್ಸೋಕ್ಕೆ ನಾನು ಕಲ್ಲು ಹೊಡ್ಸಿದ್ದೀನಿ ನೋಡಿ, ಫೆನ್ಸಿಂಗ್ ಕಲ್ಲು.
ಹ್ಞೂ ಹ್ಞೂ
ಇದು ಯಾವುದನ್ನು ಆಗದೆ ಇರೋಂಗೆ ಬರೀ ತರಲೆ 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 ಮಾಡ್ಕೊಬಂದರು. ನಂತರ ಹುಡುಕ್ತೆ ನಾನು. ಹುಡುಕ್ದಾಗ ಹೇಗೆ ಮೋಸ ಮೋಸ ಮಾಡೋರೆ ಅನ್ನೋದು ನನಗೆ ರೆಕಾರ್ಡ್ಗಳು ಸಿಕ್ತು. ಅದನ್ನು ಸೇರಿಸಿ 5, 7, 8 ವರ್ಷದಿಂದಲೇ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಇದು ಹಿಂಗೆ ಮಾಡಿದಿರಿ ಕೊಡಿ ಅಂತ ಅವ್ರನ್ನೇ ಕೇಳಿದೆ ನಾನು. ಹಿಂಗೆ ಮಾಡಿದಿರಿ, 3 ಎಕರೆ 35 ಗುಂಟೆಲಿ ನಾಲ್ಕನೇ ಒಂದು ಭಾಗ ನಮಗೆ ಬರಬೇಕು, ನಮ್ಮದು ನಮಗೆ ಕೊಟ್ಬಿಡಿ, ನೀವು ಹಿಂಗೆಲ್ಲ ತೊಂದರೆ ಕೊಡೋದು ಸರಿ ಇಲ್ಲ ಅಂತ ಅವ್ರಿಗೆ ಕೇಳಿದೆ.
ಸರ್, ಏನು ನಿಮ್ಮ ಶ್ರೀಮತಿ ಅವ್ರಿಗೆ ಬರಬೇಕಾಗಿರುವಂಥ ಭಾಗಾಂಶದಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿದ್ರಿ, ಆ ಸರ್ವೆ ನಂಬರ್ ಏನು ಸರ್ ಅದು?
ಸರ್ 18, ಸರ್ವೆ ನಂಬರ್ 18.
ಕುಂದೂರಲ್ಲಿ ಸರ್ವೆ ನಂಬರ್ 18, ಶಿರ್ಮಳ್ಳಿಯಲ್ಲೇನಾ?
18 ಕುಂದೂರಲ್ಲೇ ಅಲ್ಲ, ಶಿರ್ಮಳ್ಳಿಯಲ್ಲಿ.
ಓಕೆ ಓಕೆ, ಸರಿ ಸರ್, ಆಯ್ತು. ಈಗ ಹಾಲಿ ಇವಾಗ ನಿಮ್ಮ ಶ್ರೀಮತಿಯವರಲ್ಲಿ ಎಷ್ಟು ಎಕರೆ ಇದೆ ಈಗ?
1 ಎಕರೆ 16 ಕುಂಟೆ ಇದೆ ನಮ್ಮದು.
ನಿಮಗಿನ್ನು ಬರಬೇಕಾಗಿರೋದು
ಅದು ಕ್ರಯ ಆಗಿರೋದು, ಆ ಕ್ರಯದ ಥರ ಕೊಟ್ಟಿದ್ದಾರೆ.
ನಿಮಗೆ ಬರಬೇಕಾಗಿರೋದು ಇನ್ನೆಷ್ಟು?
ಇನ್ನು ನಾವು 3 ಎಕರೆ 35 ಕುಂಟೆನ ಮೋಸ ಮಾಡಿದರು ಭಾಗಾಂಶದಲ್ಲಿ. ಅದರಲ್ಲಿ ನಾಲ್ಕನೇ ಒಂದು ಭಾಗ ನಮಗೆ ಬರಬೇಕು, ಅಂದರೆ 1 ಎಕರೆ ಬರಬೇಕು ನಮಗೆ.
ಹ್ಞೂ ಹ್ಞೂ
ಅದನ್ನು ನಾವು ಏನೂ ಮಾಡೋಕ್ಕಾಗ್ತಾಯಿಲ್ಲ. ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀವಿ, ರೆಕಾರ್ಡ್ ಸೇರ್ಸ್ ಅರ್ಜಿ ಕೊಟ್ಟಿದ್ದೀವಿ, DC ಅವ್ರಿಗೆ ಕೊಟ್ಟಿದ್ದೀವಿ, ರಾಷ್ಟ್ರಪತಿವರೆಗೂ ಹೊಂಟೋಗೈತೆ ಈ ಅರ್ಜಿ. ಅದು ಅಲ್ಲಿಂದ ಇಲ್ಲಿ ಗಂಟ ಬಂದಿದೆ. VRI report ಕೇಳಿದ್ದಾರೆ, ಅವ್ರು ಕೊಡ್ತಾಯಿಲ್ಲ ಇನ್ನೂ ರಿಪೋರ್ಟು.
ಅಲ್ಲಿಗೆ ಸರ್ ಇವಾಗ ನಿಮಗೆ ಇನ್ನೂ 1 ಎಕರೆ ಬಂದರೆ ನಿಮಗೆ ನ್ಯಾಯ ಸಿಕ್ತಂಗೆ.
ನ್ಯಾಯ ಸಿಕ್ತಂಗೆ.
ಈಗ ಉಳಿದಿರೋ 1 ಎಕರೆ ಏನೋ ಇದೆಯಲ್ಲ, ಅದರಲ್ಲಿ ಏನು ನೀವು ಯಾವುದೇ ಥರದ ಒಂದು ಬೆಳೆ ಬೆಳೆದಾಗಲಿ ಅಥವಾ ಯಾವ್ದಾರ ಫಸಲು ಹಾಕೋದಾಗಲಿ ಅಥವಾ ತೋಟಗಾರಿಕೆ ಏನೂ ಮಾಡ್ತಾ ಇಲ್ವಾ?
ಹ್ಞೂ ಹ್ಞೂ ಸರ್, ನಾನು ಮಾಡಿದ್ದೆ, ಬೋರು ಸಹ ಹಾಕ್ಸಿದ್ದೆ, ಸಾಲ ಸೋಲ ಮಾಡಿ. ನೋಡಿ ಇಲ್ಲಿ ನುಗ್ಗೆ ಇದೆ ನೋಡಿ, ನುಗ್ಗೆ ಹಾಕ್ಸಿದ್ದೆ, ಅಡಿಕೆ ಹಾಕ್ಸಿದ್ದೆ, ಎಲ್ಲ ನಾಶ ಮಾಡೋದು ಸರ್.
ಹ್ಞೂ.
ನಾವು ಊರಿಗೆ ಹೋದರೆ ಈ ಕಡೆ ನಾಶ ಮಾಡೋದು. ಪೆನ್ಸಿಂಗ್ ಹಾಕ್ಸುವ ಅಂತ ನಾನು ಕಲ್ಲು ಸಹ ತಂದು ನೋಡಿಸಿದ್ದೆ. ಈ ಥರ ತರಲೆ ಆಗಿರೋದ್ರೆ ನಾನು ಪೆನ್ಸಿಂಗ್ ಮಾಡೋಕ್ಕೂ ಆಗ್ತಾಯಿಲ್ಲ. ನನಗೆ ಬರಬೇಕಾಗಿರುವಂಥದ್ದು ಬರೋದು. ನನಗೀಗ ಆಲ್ರೆಡಿ 60 ವರ್ಷ ದಾಟಿದೆ, ನಮ್ಮ ಶ್ರೀಮತಿಯವ್ರಿಗೂ 50 ವರ್ಷ ದಾಟಿದೆ. ನಾವಿಬ್ಬರು ನಮ್ಮ ಒಂದು ಜೀವನದ ಅಂತ್ಯಕಾಲದಲ್ಲಿದ್ದೀವಿ. ಇದನ್ನು ನಾವು ಸಿಗದೇ ಇರುವಂಥ ಆಸ್ತಿ ನಮ್ಮ ಮಕ್ಕಳನ್ನು ಇನ್ನೂ ಅಲಿಬೇಕಾಗತ್ತೆ. ನಮ್ಗೆ ಸಿಗದೇ ಇರುವಂಥ ಆಸ್ತಿ ಈ ಸರ್ಕಾರಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿಕೊಡುವಂಥವರು ನಮಗೆ ಮಾಡಿ ಮಾಡಿ ಕೊಟ್ಟು ನಮ್ಗೆ ವಿವಾದ ಗಂಟಾಗ್ತಾ ಇದ್ದಾರೆ. ಇವರು ಮೊದಲು ಸರ್ಕಾರಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಡಾಕ್ಯುಮೆಂಟ್ಸನ್ನೆಲ್ಲ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತು ಈ ಗ್ರಾಮದವ್ರಿಗೂ ನಾನು ಅರ್ಜಿ ಕೊಟ್ಟಿದ್ದೆ, ಕುಂದೂರು ಪ್ರಕಾಶ್ ಅವ್ರಿಗೆ, ಅವ್ರ ತಮ್ಮವ್ರಿಗೆ, ಮತ್ತು ಕುಂದೂರು ಮೂರ್ತಿ ಅವ್ರಿಗೆ. ಅವರು ಸಹ ನ್ಯಾಯ ಬಗೆಹರಿಸ್ಕೊಡೋಕ್ಕಾಗಲಿಲ್ಲ. ಮಠಕ್ಕೆ ಕೊಟ್ಟಿದ್ದೆ, ಅವರೂ ಬಗೆಹರಿಸ್ಕೊಡ್ಲಿಲ್ಲ. ಒಟ್ಟಾರೆಯಾಗಿ ಇಲ್ಲಿ ನನ್ನ ಆ ಥರದ್ದು ತೊಂದರೆ ಆಗಲಿಕ್ಕೆ ಕಾರಣ ರಾಜಕಾರಣಿಗಳೂ ಇದ್ದಾರೆ, ಅಧಿಕಾರಿಗಳೂ ಇದ್ದಾರೆ. ಕಾರಣ ನಾನು ಕೆಲವು ಹೋರಾಟ ಮಾಡಿದ್ದೀನಿ, ಆ ಹೋರಾಟದ ದ್ವೇಷವನ್ನು ಈ ರೂಟಲ್ಲಿ ತೀರ್ಸ್ಕೊತಾ ಇದ್ದಾರೆ ಇವರು.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ, ಏನು ಹಿರಿಯ ಪತ್ರಕರ್ತರಾದಂಥ ಶ್ರೀಯುತ Shivashankar ಅವರು ತಮ್ಮ ಬದುಕಿನ ಜೀವಿತ ಅವಧಿಯಲ್ಲಿ ಈ ಒಂದು ಸೊತ್ತನ್ನು ಅನುಭವಿಸ್ಲಿಕ್ಕೆ ಮತ್ತು ಇಲ್ಲೊಂದು ಏನೋ ಒಂದು ಕೃಷಿ ಚಟುವಟಿಕೆ ಮಾಡಿ ಅದರಿಂದ ಒಂದು ಲಾಭ ಪಡೆದು ಒಂದು ಉತ್ತಮ ಜೀವನನ ನಿರ್ವಹಣೆ ಮಾಡ್ಬೋದು ಅಂತ ಒಂದು ಕನಸು ಕಟ್ಟಿದ್ರು. ಆ ಕನಸು ಇನ್ನೂ ಕನಸಾಗೇ ಉಳಿದಿದೆ. ಅಲ್ಲಿಗೆ ಈ ದೇಶದ, ಈ ಒಂದು ರಾಜ್ಯದ ಎಲ್ಲ ಒಂದು ಏನು ಒಂದು ನಮ್ಮ ಪಬ್ಲಿಕ್ ಸರ್ವೆಂಟ್, ಸರ್ಕಾರಿ ನೌಕರರು, ಸಾರ್ವಜನಿಕ ಸೇವಕರು ಅವ್ರು ಮಾಡುವ ಎಡವಟ್ಟುಗಳಿಂದಾಗಿ ಈ ರೀತಿ ಈ ಸ್ವತ್ತನ್ನು ಅವರು ಅನುಭವಿಸ್ಲಿಕ್ಕೂ ಆಗ್ತಾಯಿಲ್ಲ. ಮತ್ತು ಹಾಗೊಂದು ವೇಳೆ ಇವ್ರಿಗೇನಾದರೂ ಈ ದಂಪತಿಗಳು ಅವರ ಸಂಧ್ಯಾಕಾಲದಲ್ಲಿದ್ದಾರೆ, ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದರೆ ಅವ್ರ ಮಕ್ಕಳು ಕೂಡ ಅಲಿಬೇಕಾಗತ್ತೆ. ಇದು ಈ ದೇಶದ ಒಂದು ದೌರ್ಭಾಗ್ಯ. ತಮ್ಮ ಅಮೂಲ್ಯವಾದ ಜೀವಿತ ಅವಧಿಯಲ್ಲಿ ಈ ಒಂದು ಸ್ವತ್ತುಗಳನ್ನ ಅನುಭವಿಸ್ಲಿಕ್ಕೆ ಆಗಲಿಲ್ಲ ಅಂತಂದಮೇಲೆ ಆ ಸ್ವತ್ತು ಇದ್ರೆಷ್ಟು ಹೋದ್ರೆಷ್ಟು. ಇದು ನಮ್ಮ ದೇಶಕ್ಕೆ ಈ ಒಂದು ಭ್ರಷ್ಟ ವ್ಯವಸ್ಥೆಗೆ ಹಿಡಿದಂಥ ಕೈಗನ್ನಡಿ. ಸ್ನೇಹಿತರೆ, ಕಳೆದ ಒಂದು ವರ್ಷಗಳಿಂದ ಶ್ರೀಯುತ Shivashankar ಹಿರಿಯ ಪತ್ರಕರ್ತರು ಕುಂದೂರು ಪಂಚಾಯಿತಿಗೆ ಅಲಿತಾ ಇದ್ದಾರೆ. ಸ್ನೇಹಿತರೆ, ಇವತ್ತು PDO ಸಾಹೇಬ್ರಿಗೆ ಕರೆ ಮಾಡಿದ್ರು. ಶ್ರೀಯುತ ಕೃಷ್ಣ ಅಂತ ಇರ್ಬೋದು ಅವ್ರ ಹೆಸರು. ಅವ್ರೇನು ಹೇಳಿದ್ರು, ಅವ್ರೇನು ಮಾತಾಡಿದ್ರು ಅಂತ ನೀವೇ ಕೇಳಿಸ್ಕೊಳ್ಳಿ. ಇದು ಆವಾಗ ನಿಮಗೆ ಅರ್ಥ ಆಗತ್ತೆ ಎಷ್ಟು ದಿನದಿಂದ ಅಲ್ದು ಅಲ್ದು ನಮ್ಮ Shivashankar ಅವರು ಅಲಿತಾ ಇದ್ದಾರೆ ಈ ಒಂದು ವಿಚಾರವಾಗಿ ಅಂತ ಕೇಳಿಸ್ಕೊಳ್ಳಿ.
ಹಲೋ ಸರ್, ನಮಸ್ಕಾರ ಸರ್.
ಹಲೋ ಹಲೋ,
Shivashankar ಮಳವಳ್ಳಿಯಿಂದ ಸರ್.
ನಮಸ್ತೆ ರೀ.
ಹಲೋ ಹಲೋ
ಹಾಂ, ಹೇಳಿ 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 ಸರ್.
ಸರ್, ಎಲ್ಲಿ ನಿಮ್ಮ ಆಫೀಸ್ ಹತ್ರಕ್ಕೂ ಬಂದ ಫೋನು ತೆಗಿತಾ ಇಲ್ಲ.
ಹೌದಾ?
ಹ್ಞೂ, ಹೇಳಿ ಸರ್.
ಹಾಂ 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 ಹಾಂ.
ಸರ್, ಇಲ್ಲ ನೀವು ಖಾತೆನಾರು ಮಾಡಿಕೊಡಿ, ಇಲ್ಲ ಅಂತಂದರೆ ಅದು ರೆಕಾರ್ಡ್ ಆದರೂ ಕೊಡಿ.
ಹಾಂ.
ರೆಕಾರ್ಡ್ ಕೊಡ್ತೀನಿ ಅಂತ ಲೆಟ್ರ್ ಕಳಿಸ್ತೀರಿ, ರೆಕಾರ್ಡ್ ಕೊಡಲ್ರಿ, ಬಂದರೆ ಏನೋ ಮಾಡಿಸ್ತೀನಿ ಇರಿ ಅಂತೀರಿ.
ಹ್ಞೂ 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 ಹ್ಞೂ.
ಹೆಂಗೆ ಸರ್ ನಾವು ಮಾಡೋದು?
ಇಲ್ಲ, ಅವರು ಕರ್ಸ್ಬಿಟ್ಟು ಮಾತಾಡುವ ಅಂತ ಹೇಳಿದ್ರು ಅವರು. ನೀನು ಆಯಿತು ಅಂತಲೇ ಹೇಳಿದೆ.
ಸರ್, ನಾನು ಅವತ್ತೇ ಹೇಳಿದ್ನಲ್ಲ ಸರ್, ಅವ್ರ ಜೊತೆ ನಾ ಮಾತಾಡೋದೇನಿಲ್ಲ, ನೀವು ಮಾತಾಡಿ.
ಹಾಂ, ಗೊತ್ತು. ಇಲ್ಲ, ಗೊತ್ತಾಯಿತು ಗೊತ್ತಾಯಿತು.
ಬೇಕಾದ್ರೆ ನೀವು ನನ್ನನ್ನು ಕರೀರಿ, ನಾನು ಬರ್ತೀನಿ ಅಷ್ಟೇ.
ಅದೇನು ಅದೇ ಹಂಗೆ ಹೇಳಿದೆ.
ಹಾಂ,
ಸರಿ, ನೋಡ್ತೀನಿ.
ಹೇಳಿ ಸರ್, ನಾವೇನು ಮಾಡೋದು? ಎಷ್ಟು ಸತಿ, ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತದಲ್ಲ ಸರ್.
ಗೊತ್ತಾಯ್ತು ಗೊತ್ತಾಯ್ತು, ಆಯಿತು ಆಯಿತು.
ಹಾಂ, ಈಗೇನು ಮಾಡ್ತೀರಿ ಸರ್?
ಸರ್, ನಾನು ಏನೋ ಒಂದು ಫೈನಲ್ ಮಾಡ್ತೀನಿ, ಒಂದು ಫೈನಲ್ ಮಾಡ್ತೀನಿ. ಅಂದರೆ ತಗೋಲ್ಲ ಅಲ್ಲಿ ಯಾವ ಕಡೆ ಐತೆ ಆ ಥರ.
ಹ್ಞೂ, ಈಗ ಇಲ್ಲೇ ಇರಲ್ಲ ಸರ್ ನಾನು?
ಹ್ಞೂ. ಅಲ್ಲ, ಅಲ್ಲಿ ಬೇಡಿ, ನನ್ನ ಅಲ್ಲಿ ಇಲ್ಲ ಅಲ್ಲಿ ಅದಕ್ಕೆ ಅಲ್ಲಿ ವೆಯ್ಟ್ ಮಾಡೋದು ಬೇಡಿ ನೀವು.
ಹಾಂ ಹಾಂ ಹಾಂ,
ಹ್ಞೂ, ಮಾತಾಡಿ.
ಸರಿ, ನಾನು ನೀವು ತಿರ್ಗಾ ಯಾವತ್ತು ಮಾಡ್ತೀರಿ ಹೇಳಿ ಸರ್?
ಆಯ್ತು ಆಯಿತು, ತಿಳಿಸ್ತೀನಿ.
ಅಲ್ಲ, ಯಾವತ್ತು ನಾಳೆ ಬರಲ್ಲ ಸರ್?
ನಾನು ತಿಳಿಸ್ತೀನಿ, ನಿಮ್ಗೆ ಫೋನ್ ಮಾಡ್ತೀನಿ ಸರ್.
ಅಲ್ಲ, ಡೇಟೇ ಹೇಳೋದಿಲ್ವಲ್ಲ, ನಾವು ಏನು ಮಾಡುವ ಸರ್?
ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಸ್ಟೋರಿಯಿಂದ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೊಂದು ವಿರಾಮ ಇರಲಿ. ಧನ್ಯವಾದ ಸ್ನೇಹಿತರೆ.